ನಮಸ್ತೆ, ಭಾನುವಾರದ ಮಿನಿ ವ್ಲಾಗು. ರಾಘವೇಂದ್ರ ಸ್ಯಾರೀಸ್ ಪೇಜಲ್ಲಿ ಸ್ಯಾಟರ್ಡೆ ಎಲ್ಲ ಸ್ಯಾರಿಗಳನ್ನ ಬುಕ್ ಮಾಡ್ಕೊಂಡಿದ್ರು. ಸ್ಯಾಟರ್ಡೆ ಆರು ಗಂಟೆ ತನಕ ಬುಕ್ಕಿಂಗ್ ಆಗಿದ್ದೆಲ್ಲ ಆಲ್ರೆಡಿ ಕೊರಿಯರ್ ಮಾಡಿದೆ. ಆರು ಗಂಟೆ ಮೇಲೆ ಬುಕ್ ಮಾಡ್ಕೊಂಡಿರೋರ್ದೆಲ್ಲ ಇವತ್ತು ಪೆಂಡಿಂಗ್ ಇತ್ತು. ಹಾಗಾಗಿ ಅವ್ರಿಗೆಲ್ಲ ಪೋಟರ್ ಮಾಡಿಬಿಡೋಣ ಅಂತೇಳಿ ಇವತ್ತು ಬನಶಂಕರಿ ಮತ್ತು ರಾಜಾಜಿನಗರ, ಇನ್ನೊಂದು ಉತ್ರಳ್ಳಿ, ಮೂರು ಕಡೆ ನಾನು ಪೋಟರ್ನ ಮಾಡಬೇಕಿತ್ತು. ಹಾಗಾಗಿ ಪೋಟರ್ ಮಾಡಿಬಿಡೋಣ ಅಂತೇಳಿ ಅವರ ಅಡ್ರೆಸ್ಸು, ಫೋನ್ ನಂಬರ್ನ ಬರೆದು ಕಳಿಸ್ಕೊಡೋಕ್ಕೆ ರೆಡಿ ಮಾಡಿದೆ. ನಮ್ಮಲ್ಲಿ ರಾಘವೇಂದ್ರ ಸ್ಯಾರೀಸಲ್ಲಿ ಯಾರೇ ಸ್ಯಾರೀಸ್ಗಳನ್ನ ಪರ್ಚೇಸ್ ಮಾಡಿದ್ರು ತುಂಬ ಲೇಟ್ ಆಗಲ್ಲ. ಕೆಲವೊಬ್ಬರಿಗೆ ಲೇಟ್ ಆಗ್ಬೋದು, ಎಲ್ಲ ಫಾಸ್ಟಾಗಿ ತಲುಪ್ತಾ ಇದೆ. ಅದೊಂದು ಖುಷಿ ನನಗೂ ಇದೆ. ನಮ್ಮ ಕಸ್ಟಮರು ಅಷ್ಟೇ ತುಂಬ ಖುಷಿಪಟ್ಟರು. ಎಷ್ಟು ಬೇಗ ಸ್ಯಾರಿಗಳನ್ನ ಕಳಿಸ್ತೀರಾ, ನಿನ್ನೆ ಬುಕ್ ಮಾಡಿಕೊಂಡ್ರೆ ಇವತ್ತೆಲ್ಲ ನಮಗೆ ಡೆಲಿವರಿ ಆಗುತ್ತೆ ಅಂತ ಹೇಳಿದ್ರು. ಹಾಗಾಗಿ ನಾನು ಕೂಡ ಜವಾಬ್ದಾರಿಯಿಂದ ಕೆಲಸನ ಮಾಡ್ತಿದ್ದೀನಿ.
ನಮಸ್ತೆ, ನಾನು ನಿಮ್ಮ Sowmyashree. ರಾಘವೇಂದ್ರ ಸ್ಯಾರೀಸ್ ಪೇಜಲ್ಲಿ ಆಫರ್ ಪ್ರೈಸಲ್ಲಿ ಸ್ಯಾರಿಗಳನ್ನ ಬಿಟ್ಟಿದ್ದೆ. ಇವಾಗ ನನ್ನ ಹತ್ರ ಎಷ್ಟು ಉಳ್ಕೊಂಡಿದೆ ಅಷ್ಟನ್ನ ನಾನು ನಿಮಗೆ ತೋರಿಸ್ತೀನಿ. ಯಾಕೆಂದರೆ ತುಂಬ ಜನ ಸೋಲ್ಡ್ ಔಟ್ ಆಗಿರೋದನ್ನ ಮತ್ತೆ ಮತ್ತೆ ನನಗೆ ಇದೇ ಬೇಕು ಅಂತ ಕೇಳ್ತಿದ್ರಿ. ಹಾಗಾಗಿ ನನ್ನ ಹತ್ರ ಇರೋದು ಪ್ರೆಸೆಂಟ್ ಯಾವುದಿದೆ, ಇದ್ರ ಬೆಲೆ ಎಷ್ಟು ಅನ್ನೋದನ್ನು ಕೂಡ ನಾನು ಇವತ್ತು ನಿಮಗೆ ಹೇಳ್ತೀನಿ. ನೋಡಿ, ಈ ಸೀರೆ ಬೆಲೆ ಬಂದು ನಿಮಗೆ ಎರಡು ಸಾವಿರದ ಎಂಟುನೂರು ರೂಪಾಯಿಗೆ ಸಿಗ್ತಾ ಇದೆ. ಮೂರುವರೆ ಸಾವಿರ ರೂಪಾಯಿ ಇದ್ದಿದ್ದು. ಹಾಗಾಗಿ ಎರಡು ಸಾವಿರದ ಎಂಟುನೂರು ರೂಪಾಯಿನ ಸ್ಯಾರೀಸ್ನೆಲ್ಲ ನಾನು ನಿಮಗೆ ಇವತ್ತು ತೋರಿಸ್ತಾ ಇದ್ದೀನಿ. ನನ್ನ ಹತ್ರ ಎಷ್ಟಿದೆ ಅಷ್ಟನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಎಲ್ಲ ಒಂದೇ ರೇಟು. ಇದರಲ್ಲಿ ಇಷ್ಟು ಕಲರ್ಸ್ ಇದೆ. ನಿಮಗೆ ಇದರಲ್ಲಿ ಯಾವುದಾದ್ರೂ ಇಷ್ಟ ಆದರೆ ಸ್ಕ್ರೀನ್ಶಾಟ್ ಮಾಡಿ ನನಗೆ ಕಳಿಸ್ಕೊಡಿ. ಬೇಗ ಮುಗ್ದೋಗುತ್ತೆ, ತುಂಬ ದಿನ ಇರಲ್ಲ. ಇನ್ನು ಒಂದು ಟೂ ಡೇಸ್ ಒಳಗಡೆ ಅಷ್ಟೇ. ಆಫರ್ ಪ್ರೈಸಲ್ಲಿ ಈ ಸ್ಯಾರಿನೂ ಕೂಡ ಬಿಟ್ಟಿದೆ. ಇದು ಎರಡು ಸಾವಿರದ ಐನೂರು ರೂಪಾಯಿ ಇತ್ತು. ಆಫರಲ್ಲಿ ನಿಮಗೆ ಟೂ ತೌಸಂಡ್ ಟೂ ಹಂಡ್ರೆಡ್ಗೆ ಸಿಗ್ತಾಯಿತ್ತು. ಇದರಲ್ಲಿ ಇದು ಒಂದು ಕಲರು, ಎಷ್ಟು ಕಲರ್ಸ್ ಇದೆ ಅಷ್ಟು ಕಲರ್ನು ನಾನು ತೋರಿಸ್ತೀನಿ. ಇದರಲ್ಲಿ ಎಕ್ಸ್ಟ್ರಾ ಒಂದು ಕಲರ್ ಅಂದರೆ ಪರ್ಪಲ್ ಕಲರು, ಒಂದೇ ಪೀಸ್ ಇರೋದು. ಇಷ್ಟರಲ್ಲಿ ನಿಮಗೆ ಯಾವ್ಯಾವ ಸ್ಯಾರಿ ಬೇಕು ಬೇಗ ಬೇಗ ಸೆಲೆಕ್ಟ್ ಮಾಡ್ಕೊಳ್ಳಿ. ಅಷ್ಟೇ, ಈ ಸ್ಯಾರಿ ಬೆಲೆ ಎರಡು ಸಾವಿರದ ಐನೂರು ರೂಪಾಯಿ ಇತ್ತು. ನಾನು ನಿಮಗೆ ಇವಾಗ ಎರಡು ಸಾವಿರದ ಮುನ್ನೂರು ರೂಪಾಯಿಗೆ ಕೊಡ್ತಾ ಇದ್ದೀನಿ. ಇದು ಆಫರ್ ಪ್ರೈಸಲ್ಲಿ ಇರೋದ್ರಿಂದ ಇದು ಒಂದು ನಾಲ್ಕು ಪೀಸ್ ಅಷ್ಟೇ ಇರೋದು. ಇದು ಸೋಲ್ಡ್ ಔಟ್ ಆಯಿತು. ಈ ಸ್ಯಾರಿನೂ ಅಷ್ಟೇ, ಆಫರಲ್ಲಿ ನಾನು ಇವಾಗ ನಿಮಗೆ ಸ್ಯಾರಿನ ಕೊಡ್ತಾ ಇದ್ದೀನಿ. ಇದು ಎರಡು ಸಾವಿರದ ಐನೂರು ರೂಪಾಯಿ ಇತ್ತು. ಆಫರ್ ಪ್ರೈಸಲ್ಲಿ ನಿಮಗೆ ಇದು ಎರಡು ಸಾವಿರದ ಇನ್ನೂರು ರೂಪಾಯಿಗೆ ಸಿಗ್ತಾ ಇದೆ. ಆಫರು ತುಂಬ ದಿನ ಇರಲ್ಲ. ಹಾಗಾಗಿ ನಿಮಗೆ ಯಾವ ಸ್ಯಾರೀಸ್ಗಳು ಬೇಕು ಆದಷ್ಟು ಸ್ಕ್ರೀನ್ಶಾಟ್ ಮಾಡಿ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಇದರಲ್ಲಿ ತುಂಬ ಕಲರ್ಸ್ ಇದೆ. ನಿಮ್ಗೆ ಯಾವ ಕಲರ್ಸು ಇಷ್ಟ ಆಗುತ್ತೆ ಸ್ಕ್ರೀನ್ಶಾಟ್ ಮಾಡಿ. ಆಲ್ಮೋಸ್ಟ್ ನಾನು ವೀಡಿಯೋಸ್ಗಳನ್ನ ಹಾಕಿದ್ದೀನಿ, ಯಾವ್ಯಾವ ಆಫರಲ್ಲಿ ಸ್ಯಾರೀಸ್ಗಳನ್ನ ಬಿಟ್ಟಿದ್ದೀನಿ ಆ ಸ್ಯಾರೀಸ್ ಎಲ್ಲ, ಮತ್ತು ತೌಸಂಡ್ ರುಪೀಸ್ಗೆ ಬಿಟ್ಟಿದಂಥ ಸ್ಯಾರೀಸ್ಗಳು ಯಾವ್ಯಾವ ಇದೆ ಅನ್ನೋದನ್ನು ಕೂಡ ನಾನು ಇವತ್ತು ನಿಮಗೆ ತೋರಿಸ್ತೀನಿ. ಇದು ತೌಸಂಡ್ ರುಪೀಸು, ಇದು ತೌಸಂಡ್ ರುಪೀಸು, ಇದು ತೌಸಂಡು, ತೌಸಂಡ್ ಟೂ ಹಂಡ್ರೆಡ್ ಇತ್ತು. ನಾನು ಆಫರಲ್ಲಿ ನಿಮಗೆ ತೌಸಂಡ್ ರುಪೀಸ್ಗೆ ಕೊಡ್ತಾಯಿದ್ದೀನಿ. ಇದು ಅಷ್ಟೇ ತೌಸಂಡ್ ರುಪೀಸು.
ಇದು ತೌಸಂಡ್ ರುಪೀಸು, ಇದು ತೌಸಂಡು. ಮತ್ತು ಇದು ಅನುಶ್ರೀ ಸ್ಯಾರಿ ಆಫರಲ್ಲಿ ನಿಮಗೆ ಇವತ್ತು ತೌಸಂಡ್ ನೈನ್ ಹಂಡ್ರೆಡ್ ಇತ್ತು. ನಾನು ಇವತ್ತು ನಿಮಗೆ ತೌಸಂಡ್ ಸಿಕ್ಸ್ ಹಂಡ್ರೆಡ್ಗೆ ಕೊಡ್ತಾಯಿದ್ದೀನಿ. ನೋಡಿ, ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿದೆ. ನಿಮ್ಗೆ ಯಾರಿಗಾದ್ರೂ ಬೇಕು ಅನ್ನೋದಾದರೆ ಸ್ಕ್ರೀನ್ಶಾಟ್ ಮಾಡಿ. ಇದು ಅಷ್ಟೇ, ಬನಾರಸಿ ಸ್ಯಾರಿ, ಇದು ತೌಸಂಡ್ ಫೈವ್ ಹಂಡ್ರೆಡು. ನಿಮ್ಗೆ ಯಾರಿಗಾದ್ರೂ ಬೇಕು ಅನ್ನೋದಾದರೆ ಸ್ಕ್ರೀನ್ಶಾಟ್ ಮಾಡಿ. ಇದೆಲ್ಲ ತೌಸಂಡ್ ರುಪೀಸು, ಇದು ತೌಸಂಡ್ ರುಪೀಸು. ಇದು ಸಾವಿರದ ಐವತ್ತು ರೂಪಾಯಿ ಇತ್ತು, ನಾನು ನಿಮಗೆ ಇವತ್ತು ಸಾವಿರ ರೂಪಾಯಿಗೆ ಕೊಡ್ತಾಯಿದ್ದೀನಿ. ಇದು ಅಷ್ಟೇ, ತೌಸಂಡ್ ಫೈವ್ ಹಂಡ್ರೆಡ್ ಇತ್ತು, ನಾನು ನಿಮಗೆ ಇವತ್ತು ನೂರು ರೂಪಾಯಿ ಕಮ್ಮಿ ಮಾಡಿ ತೌಸಂಡ್ ಫೋರ್ ಹಂಡ್ರೆಡ್ಗೆ ಕೊಡ್ತಾಯಿದ್ದೀನಿ. ಇದೆಲ್ಲ ತೌಸಂಡ್ ರುಪೀಸು. ನನ್ನ ಹತ್ರ ಇರುವಂಥ ಸ್ಯಾರೀಸ್ಗಳನ್ನೆಲ್ಲ, ಇಷ್ಟು ಸ್ಯಾರಿಗಳನ್ನ ತೋರಿಸಿದ್ದೀನಿ ಆಫರ್ ಪ್ರೈಸಲ್ಲಿ ಇರುವಂಥದ್ದನ್ನ. ನಿಮಗೆ ಯಾವ್ದು ಬೇಕು ಸ್ಕ್ರೀನ್ಶಾಟ್ ಮಾಡಿ ಸ್ಯಾರಿನ ಬುಕ್ ಮಾಡ್ಕೊಳ್ಳಿ. ಇನ್ಯಾಕೆ ನಿಧಾನ ಮಾಡ್ತೀರಾ? ಒಂದನೇ ತಾರೀಕು ಬಂದೇ ಬಿಡ್ತು. ಲಕ್ಕಿ ಕೂಪನಲ್ಲಿ ನಿಮ್ಮ ಹೆಸರು, ನಿಮ್ಮ ಫೋನ್ ನಂಬರು ಹಾಕಬೇಕು ಅಂದರೆ ಬೇಗ ಬೇಗ ರಾಘವೇಂದ್ರ ಸ್ಯಾರೀಸ್ ಪೇಜಲ್ಲಿ ಸ್ಯಾರಿನ ಬುಕ್ ಮಾಡ್ಕೊಳ್ಳಿ. ನೋಡೋಣ ಅದೃಷ್ಟಶಾಲಿಗಳು ಯಾರಿರ್ಬೋದು ಅಂತ. ಒಬ್ರಿಗೆ ರಾಘವೇಂದ್ರ ಸ್ವಾಮಿಯ ಬೆಳ್ಳಿ ಕಾಯಿನು ಒಬ್ರಿಗೆ ಸಿಗುತ್ತೆ ಒಂದನೇ ತಾರೀಕು. ಆ ಅದೃಷ್ಟಶಾಲಿಗಳು ಯಾರಿರ್ಬೋದು ಅಂತ ನಾನು ಕೂಡ ವೆಯ್ಟ್ ಮಾಡ್ತಾ ಇರ್ತೀನಿ. ನಮಸ್ತೆ.